Hi hello welcome back to the my channel. ಬನ್ನಿ ಫ್ರೆಂಡ್ಸ್, ನಮ್ಮ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್ ನೋಡಿ, ಇವತ್ತು ಚಳಿಗೆ ನಾನಂತೂ ಸ್ವೆಟ್ರ್ ತೆಗ್ದೇ ಇಲ್ಲ. ಏನಾದರೂ ತಿಂಡಿ ಮಾಡಬೇಕು. ಆಗಲೇ ಎಂಟು ಗಂಟೆ ಆಗ್ತಾ ಬಂತು. ಏನು ಮಾಡಬೇಕು ಏನೋ, ಮಂಡಕ್ಕಿ ಐತಿ, ಸ್ವಲ್ಪ ಮಂಡಕ್ಕಿ ಹಚ್ಚಿಬಿಡ್ತೀನಿ. ಮತ್ತು ಫ್ರೆಂಡ್ಸ್, ಇವತ್ತು ನಾನು ಮಂಡಕ್ಕಿ ಮಾಡ್ತಾ ಇದ್ದೀನಿ. ಲೇಟ್ ಆಗಿಬಿಡ್ತು, ರೊಟ್ಟಿ ಸುಡೋಕೆ ಟೈಮೇ ಇಲ್ಲ ಈಗ. ಅದಕ್ಕೆ ಸ್ವಲ್ಪ ಮಂಡಕ್ಕಿ ಹಚ್ಚೋಣಂತ ಮಾಡ್ತಾ ಇದ್ದೀನಿ. ಬೇಗ ಬೇಗ ತಿಂಡಿ ಮಾಡಿ ನಮ್ಮ ಮನೆಗೆ ಬೇಗ ಹೋಗ್ತಾರಲ್ಲ ಕೆಲಸಕ್ಕೆ, ಒಂದು ಸ್ವಲ್ಪ ಲೇಟಾಗಿ ಬಿಡ್ತು. ನೀರಿನಲ್ಲಿ ಹಿಂಡಿ ಮಂಡಕ್ಕಿ ಹಚ್ತೀನಿ ಇವತ್ತು. ಒಣ ಹಚ್ಚಲ್ಲ ಫ್ರೆಂಡ್ಸ್, ನೀರಿನಲ್ಲಿ ಹಿಂಡಿ ಮಂಡಕ್ಕಿ ಹಚ್ಚಿದ್ರೆ ನಮ್ಮ ಮನೆಯವ್ರು ತಿಂತಾರೆ. ಲೇಟಾಗಿಬಿಡುತ್ತೆ ಫ್ರೆಂಡ್, ಯಾವುದಂತ ಮಾಡ್ತೀರಾ? ಬೆಳಗ್ಗೆ ಎದ್ದು ಚಳಿ ಮಾತ್ರ ಹೇಳೋಕ್ಕೂ ಆಗ್ತಾ ಇಲ್ಲ, ಟೈಮ್ ಆಗೇ ಬಿಡುತ್ತೆ. ಅದ್ರಲ್ಲಿ ನಮ್ಮ ಮನೆಯವರು ಎಂಟು ಗಂಟೆಗೆ ಎಂಟೂವರೆಗೆ ಹೋಗ್ಬಿಡ್ತಾರೆ. ಅದಕ್ಕೆ ಅರ್ಜೆಂಟ್ ಯಾವ್ದು ಆಗ್ತೈತೋ ಅದನ್ನು ಮಾಡಿಬಿಡೋದು. ಮತ್ತೆ ಏನು ಮಾಡ್ತೀರಾ ಫ್ರೆಂಡ್, ಒಂದೊಂದು ಹೊತ್ತು ನಾನು ಮಾಡೋಕ್ಕಾಗಲ್ಲ, ಯಾಕಂದರೆ ಕೌಂಡಿ ಕಿರ್ಸಕ್ಕೆ ಹೋಗ್ತಾರಲ್ಲ, ಅದಕ್ಕೆ ರೊಟ್ಟಿನೂ ಸುಡ್ತೀನಿ. ಇವತ್ತು ಲೇಟಾಗಿಬಿಡ್ತಂತ ಸ್ವಲ್ಪ ಮಂಡಕ್ಕಿ ಹಚ್ಕೊಟ್ಟು ಅಲ್ಲಿ ಬೇಕಿದ್ರೆ ಮೇಲೆ ಅನ್ನ ತಿಂದು ಹೋಗ್ತಾರೆ ಅತ್ಲಾಗೆ. ಸ್ವಲ್ಪ ಮಸಾಲೆ ನೀರು ಹಾಕೊಂಡು ತೊಳ್ಕೊಬಿಡ್ತೀನಿ. ಗ್ಯಾಸ್ ಮೇಲೆ ಇಟ್ಕೊಂಡು ಮಸಾಲೆ ಮಾಡಿ ಮಂಡಕ್ಕಿ ಹಚ್ಬಿಡ್ತೀನಿ. ಮಂಡಕ್ಕಿ ಪಲ್ಯ ಮಾಡ್ಕೊಬಿಡ್ತೀನಿ ಸ್ವಲ್ಪ. ನೋಡಿ ಫ್ರೆಂಡ್ಸ್, ನಮ್ಮದು ನೋಡಿ ಗೋಡೆ ಎಣ್ಣೆ ಎಲ್ಲ ಬಿದ್ದು ಯಾವ ಥರ ಆಗಿದೆ ಅಂತ. ಅಡುಗೆ ಮಾಡ್ತೇವಲ್ಲ ನೋಡಿ, ಗೋಡೆ ಎಲ್ಲ ಯಾವ ಥರ ಕಾಣ್ತಾ ಇದೆ, ಅಸಹ್ಯ ಕಾಣ್ತಾ ಇದೆ. ನಾನು ಅತ್ಲಾಗೆ ಸ್ಟಿಕ್ಕರ್ ತರಿಸಿ ಹಚ್ಚಬೇಕಂತ ಮಾಡಿದ್ದೀನಿ, ನೋಡಬೇಕು ಫ್ಲಿಪ್ಕಾರ್ಟಲ್ಲಿ. ನೋಡಿ ಗೋಡೆ ಎಷ್ಟು ಅಸಹ್ಯ ಕಾಣುತ್ತೆ ಅಂತ. ಎಲ್ಲ ಅಡುಗೆ ಮಾಡಿದ್ದೆಲ್ಲ ಹೊಗೆ ಎಲ್ಲ ಎಣ್ಣೆ ಸಿಡಿತೈತಲ್ಲ, ನೋಡಿ ಎಷ್ಟು ಅಸಹ್ಯ ಕಾಣ್ತಾ ಇದೆ. ನೋಡಬೇಕು, ಸ್ವಲ್ಪ ಸ್ಟಿಕ್ಕರ್ ತರಿಸಿ ಗೋಡೆಗೆ ಹಚ್ಚಬೇಕಂತ. ಹಾಕ್ಬಿಡ್ತೀನಿ ಸ್ವಲ್ಪ.
ಸ್ವಲ್ಪ ಅರಿಶಿನ ಹಾಕ್ತೀನಿ. ರಾತ್ರಿನೇ ಪಲ್ಯ ಮಾಡಿಟ್ರೆ ಬೆಳಗ್ಗೆ ರೊಟ್ಟಿ ಸುಡೋಕೆ ಈಸಿ ಆಗುತ್ತೆ ಫ್ರೆಂಡ್. ರಾತ್ರಿ ನಿನ್ನೆ ರಾತ್ರಿ ಪಲ್ಯ ಮಾಡಲೇ ಇಲ್ಲ, ಅದಕ್ಕೆ ಲೇಟ್ ಆಗಿಬಿಡುತ್ತೆ. ಇದು ಪಲ್ಯ ಮಾಡಿ ರೊಟ್ಟಿ ಸುಡೋಷ್ಟಿಗೆ ಹೊತ್ತಾಗ್ಬಿಡುತ್ತೆ. ಅದಕ್ಕೆ ಅತ್ಲಾಗೆ ಮಂಡಕ್ಕಿನೇ ಹೆಚ್ಚಿದ್ರೆ ಆಯ್ತಂತ ಈಗ ಮಾಡಿ ಅಡ್ಜಸ್ಟ್ ಮಾಡ್ಕೊಂಡು ತಿಂದು ಹೋಗ್ಬೇಕು. ಅತ್ಲಾಗೆ ಲೇಟ್ ಆಗುತ್ತಿದೆ. ಸ್ವಲ್ಪ ಸ್ವಲ್ಪ ನೆನೆಸ್ಕೊಂಡು ಮಂಡಕ್ಕಿನ ಆ ಕಡೆ ಜಾಸ್ತಿ ಆಗ್ತಾ ಇಷ್ಟು. ನಾವಿಬ್ಬರೇ ಎಲ್ಲ, ಸಮೀರ್ ಶಾಲೆಗೆ ಹೋಗಿದ್ದಾನೆ. ನೋಡಿ ಈ ಥರ ಮಾಡಿ ಹಿಂಡಿ ಹಚ್ಚಿ ಬಿಡ್ತಾನೆ. ಈ ಥರದ್ದೇ ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ. ಈ ಥರ ಮಾಡಿ ಹಚ್ಚಿದ್ರೆ ತಿನ್ನಕ್ಕೆ ಕೊಡ್ತಾರೆ ಅವರು. ನಮ್ಮ ಸಮೀರ ಬರೋದು ಮಧ್ಯಾಹ್ನ ಆಗ್ತೈತೆ, ಅವನಂತೂ ತಿನ್ನಲ್ಲ. ಖಾರ ಹಾಕ್ಕೊಟ್ರೆ ಒಣ ಮಂಡಕ್ಕಿನ ತಿಂತಾನೆ ಅವನು. ಈ ಥರ ಮಾಡಿದ್ರೆ ತಿನ್ನೋಕ್ಕೆ ಹೋಗಲ್ಲ. ಹಾಕಿಟ್ಟು ಸ್ವಲ್ಪ ಹಚ್ಚಿದ್ರೂ ತಿನ್ನೋದು ನಮ್ಮ ಮನೇಲಿ ಜಾಸ್ತಿ ಅಂದರೆ. ನೋಡಿ ಆಯಿತು. ಹಚ್ಚಿ ಈ ಕಡೆ ಸ್ವಲ್ಪ ಖಾರ ಹಾಕ್ಕೊಟ್ಬಿಟ್ರೆ ತಿಂದು ಹೋಗ್ತಾರೆ. ನೋಡಿ ಕರೆಕ್ಟ್ ಆಯ್ತು ಪಲ್ಯ. ಇದಿಷ್ಟಕ್ಕೆ ಮಂಡಕ್ಕಿ ಕರೆಕ್ಟ್ ಆಯ್ತು ನೋಡಿ ಫ್ರೆಂಡ್. ಇಲ್ಲಾಂದ್ರೆ ಭಾಳ ಎಣ್ಣೆ ಆದರೂ ಮುಖಕ್ಕೆ ಹೊಡೆದಂಗೆ ಆಗ್ತೈತೆ ಹಂಗೆ. ಕರೆಕ್ಟ್ ಆಯ್ತು ನೋಡಿ. ಇಬ್ಬರಿಗೆ ಸಾಕಿಷ್ಟು.
ನೋಡಿ ಫ್ರೆಂಡ್ಸ್, ನಾನು ಶಾಲೆಗೆ ಹೋಗಿ ಬಂದೆ. ಬಂದು ಮನೆಯೆಲ್ಲ ನೆಲ ಒರೆಸ್ಕೊಂಡು ಸ್ವಲ್ಪ ಪಾತ್ರೆ ಇದ್ದು ಎಲ್ಲ ತಕ್ಕೊಂಡು ಬಂದು, ನಮ್ಮ ಮೊನ್ನೆ ಶ್ರಾಳಕೊಪ್ಪಕ್ಕೆ ಹೋಗಿದ್ನಲ್ಲ, ಸ್ವಲ್ಪ ಬಿಗ್ ಬಜಾರಿಗೆ ಎಲ್ಲ ಹೋಗಿದ್ದೆ. ಅಲ್ಲಿ ನೋಡಿ ಏನೇನು ತಂದಿದ್ದೆ, ಅಲ್ಲಿ ಹೋಗಿದ್ನಲ್ಲ ಆ ವಿಡಿಯೋದಲ್ಲಿ ತೋರಿಸಿದ್ದೇನೆ. ಅಲ್ಲಿ ಏನೇನು ತಗೊಂಡಿದ್ದೇನೆ ಅಂತ ತೋರಿಸ್ತಾ ಇದ್ದೇನೆ ನೋಡಿ ಫ್ರೆಂಡ್. ನೋಡಿ ಫ್ರೆಂಡ್, ಇದೊಂದು ಬಾಕ್ಸ್ ತಗೊಂಡಿದ್ದೇನೆ ಬಿಗ್ ಬಜಾರಲ್ಲಿ. ಈ ಬಾಕ್ಸ್ ಯಾತಕ್ಕೆ ತಗೊಂಡೆ ಅಂದರೆ ನೋಡಿ ಇಲ್ಲಿ ನನ್ನ ಮೊಬೈಲು, ಚಾರ್ಜರು, ಆಮೇಲೆ ಸಮೀರಂದು ಹೆಡ್ಫೋನು, ನೋಡಿ, ಈ ಮೊಬೈಲಿನವೆಲ್ಲ ಇದ್ವಲ್ಲ, ಇವೆಲ್ಲ ಸ್ಟಿಕ್ಕು ಇವೆಲ್ಲ ಹೊರಗಡೆ ಬೀಳ್ತಾ ಇದ್ವು, ಅಲ್ಲೊಂದು ಇಲ್ಲೊಂದು ಹಿಂಗೆ ಆಗ್ತಾ ಇತ್ತು. ಅದಕ್ಕೆ ಎಲ್ಲ ವಸ್ತುಗಳಲ್ಲಿ ಈ ಥರ ಹಾಕಿಡಕ್ ಬರುತ್ತೆ ಅಂತ ಈ ಥರ ಬಾಕ್ಸ್ ತಗೊಂಡೆ ನೋಡಿ ಫ್ರೆಂಡ್. ನೋಡಿ, ಇದರಲ್ಲಿದ್ರೆ ಎಲ್ಲ ಅದು ಒಂದ್ ಕಡೆನೇ ಸಿಗುತ್ತೆ, ತಕ್ಕಣಕ್ಕೂ ಭಾಳ ಈಸಿ ಆಗುತ್ತೆ ಅಂತ ಬಾಕ್ಸ್ ತಗೊಳಕ್ಕಾಗಿ ಹೋಗಿದ್ದೆ ಫ್ರೆಂಡ್ ನಾನು ಅಲ್ಲಿ. ಸಮೀರ್ ಒಂದ್ ಜೊತೆ ಚಪ್ಪಲಿ ತಗೊಂಡ, ನೂರ ಇಪ್ಪತ್ತು ರೂಪಾಯಿ ಕೊಟ್ಟು. ಇದಕ್ಕೆ ನೂರ ಐವತ್ತು ರೂಪಾಯಿಗೆ ಒಂದು ಚಪ್ಪಲಿ ಹಾಕಬಿಟ್ಟಿದ್ದಾನೆ ಈಗ. ಆಮೇಲೆ ಸ್ವಲ್ಪ ಬಂಗಾರ ಅಂಗಡಿಗೆ ಹೋಗಿದ್ದೆ, ಅದೊಂದು ಚಲ್ಲಿ ಅಂತ ಇದ್ವಲ್ಲ ಕಾಲ್ ಪಿಲ್ಲಿ, ಒಂದ್ ಸ್ವಲ್ಪ ಬೆಸ್ಗೆ ಹಾಕ್ಸ್ಕೊಬರಕ್ ಹೋಗಿದ್ದೆ ಫ್ರೆಂಡ್. ನೋಡಿ, ನನ್ನ ಕಾಲ್ ಪಿಲ್ಲಿದು ಸ್ವಲ್ಪ ಬೆಸ್ಗೆ ಕಳಚ್ಬಿಟ್ಟಿತ್ತು, ಅದನ್ನ ಹಾಕ್ಸ್ಕೊ ಬಂದೆ ಫ್ರೆಂಡ್. ಇಷ್ಟೇ ನೋಡಿ ನಾವು ತಗೊಂಡಿದ್ದ ಐಟಮು. ಎಲ್ಲ ಸುತ್ತರಿದ್ವಿ, ಎಲ್ಲ ಭಾಳ ಚೆನ್ನಾಗಿದ್ದಾವೆ ಫ್ರೆಂಡ್. ಅಲ್ಲಿ ಏನು ಇಂಥದ್ದಿಲ್ಲ ಅಂತ ಇಲ್ಲ, ಎಲ್ಲ ಥರನೂ ಇದ್ದಾವೆ. ನಾವು ತಗೊಂಡಿದ್ ಮಾತ್ರ ಈ ಬಾಕ್ಸ್ ಒಂದು, ಸಮೀರನ್ ಚಪ್ಪಲಿ ಒಂದು ತಗೊಬಂದ್ವಿ ಫ್ರೆಂಡ್. ಎಲ್ಲ ನೂರ ಐವತ್ತು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ ಫ್ರೆಂಡ್ ಎಲ್ಲ. ಇಷ್ಟು ತಗೊಂಡ್ ಬಂದ್ವಿ ನೋಡಿ ಫ್ರೆಂಡ್ ನಾವು. ನೋಡಿ ಫ್ರೆಂಡ್ಸ್, ಸಂತಿಂದ ಸ್ವಲ್ಪ ಗೆಣಸು ತಂದಿದ್ವಿ, ಬೇಯಿಸ್ಕೊಂಡ್ ತಿನ್ಬೇಕಂತ. ಸ್ವಲ್ಪ ಇದ್ರಲ್ಲಿ ಮಣ್ಣು ಹತ್ತಿದೆ, ಇದನ್ನ ಸ್ವಲ್ಪ ತೊಳ್ಕೊಬಿಡ್ತೀನಿ. ಇದು ಬೇಯಿಸಿ ಎಲ್ಲ ಸಿಪ್ಪಿ ತೆಗೆದು ಸಕ್ಕರೆ ಹಾಕೊಂಡು ಕಲಸ್ಕೊಂಡು ತಿಂತಾ ಇದ್ರೆ ಭಾಳ ರುಚಿ ಆಗುತ್ತೆ ಫ್ರೆಂಡ್ ಇದು. ನೋಡಿ ಎಷ್ಟು ಕೆಂಪು ಆಗ್ತಾ ಇದೆ ತೊಳೆದ್ರೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಈಗ. ಮಣ್ಣು ತುಂಬಾ ಇರುತ್ತೆ ಫ್ರೆಂಡ್ ಇದು, ಭೂಮಿ ಒಳಗಡೆ ಇರುತ್ತಲ್ಲ, ತಿನ್ನಕ್ ಬಹಳ ರುಚಿ ಇರುತ್ತೆ ಫ್ರೆಂಡ್ ಇವು. ಸಮೀರು ಇಂಥದ್ದೆಲ್ಲ ತಿನ್ನಕ್ ಬಹಳ ಇಷ್ಟಪಡ್ತಾನೆ ಫ್ರೆಂಡ್. ನಮ್ಮ ಮನೆಯವರು ಕೂಡ ಬಹಳ ಇಷ್ಟ ಆಯ್ತು. ಅದಕ್ಕೆ ಮೊನ್ನೆ ನಾನೇ ಹೋಗಿದ್ನಲ್ಲ, ಬರುವಾಗ ತಗೊಂಡ್ ಬಂದಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ ಕಲರು, ಕೆಂಪು ಕಾಣ್ತಾ ಇದ್ದಾವೆ ನೋಡಿ ಫ್ರೆಂಡ್. ಇನ್ನು ಸ್ವಲ್ಪ ಗ್ಯಾಸ್ ಮೇಲೆ ಇಟ್ಟು ಬೇಯಿಸ್ಬಿಡ್ತೀನಿ. ಸ್ವಲ್ಪ ಗ್ಯಾಸ್ ಮೇಲೆ ಇಟ್ಟು ಗ್ಯಾಸ್ ಬಂದ್ ಮಾಡಿದ್ದೀನಿ. ಬೇಯಿಸ್ತಕ್ಕ ಬಿಡ್ತೀನಿ.
ಸಾರು ಮಾಡ್ಬೇಕೀಗ ಏನಾದರೂ ಸ್ವಲ್ಪ. ಏನು ಅಡುಗೆ ಇಲ್ಲ ಫ್ರೆಂಡ್. ಶಾಲೆಯಿಂದ ಬಂದು ಮನೆ ಕೆಲಸ ಮಾಡೋ ಮಟನೇ ಲೇಟ್ ಆಗಿಬಿಡುತ್ತೆ ಫ್ರೆಂಡ್. ಅದರಲ್ಲೇ ಏನಾದರೂ ಮಾಡ್ಕೊಂಡು ವಿಡಿಯೋ ಮಾಡ್ಕೊತೀನಿ ಫ್ರೆಂಡ್ ನಾನು. ಟೈಮೇ ಸಾಕಾಗಲ್ಲ ಫ್ರೆಂಡ್. ಏನು ಮಾಡ್ತೀರಾ ಮತ್ತೆ, ಏನಾದರೂ ಮಾಡಬೇಕಲ್ಲ ಫ್ರೆಂಡ್. ಏನಾದರೂ ಕಷ್ಟಪಟ್ಟರೆ ಅಲ್ಲ ಏನಾದರೂ ಇದಾಗೋದು. ಫ್ರೆಂಡ್ ಸ್ವಲ್ಪ ಸಂಜೆ ಆಗ್ಬಿಟ್ಟಿದೆ, ಒಂದು ಸ್ವಲ್ಪ ಬೇಳೆ ಸಾರು ಮಾಡ್ತೀನಿ ನೋಡಿ. ಅದಕ್ಕೆ ಸ್ವಲ್ಪ ಪಾಲಕ್ ಸೊಪ್ಪು ಎಲ್ಲ ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ, ತಕೊಬಿಡ್ತೀನಿ. ಎಲ್ಲ ಒಂಥರ ನೀರು ನೀರು ಥರ ಆಗಿದ್ದಾವೆ ಯಾಕೋ. ಕರೆಂಟ್ ಹೋಗುತ್ತಲ್ಲ ಫ್ರೆಂಡ್, ಸ್ವಲ್ಪ ಕರೆಂಟ್ ಹೋದ್ಬಿಟ್ಲೆ ಈ ಥರ ಆಗುತ್ತೆ ನೋಡಿ. ಸ್ವಲ್ಪ ಪಾಲಕ್ಕು, ಮೆಂತ್ಯ ಸೊಪ್ಪು, ಕರಿಬೇವೆಲ್ಲ ಹಾಕಿ ಸ್ವಲ್ಪ ಬೇಳೆ ಸಾರು ಮಾಡ್ಬಿಡ್ತೇನೆ ಫ್ರೆಂಡ್. ಈಗ ಸಂಜೆ ಆಗ್ಬಿಡ್ತು ಆಗಲೇ.
ಫ್ರೆಂಡ್ ಈಗ ಚೆನ್ನಾಗಿ ಬೆಂದಿದ್ದಾವೆ. ಈಗ ಸಿಪ್ಪೆ ತೆಗಿತೀನಿ ಸ್ವಲ್ಪ. ನೋಡಿ ಎಷ್ಟು ಚೆನ್ನಾಗಿ ಮರಳು ಮರಳು ಥರ ಆಗಿದೆ ಅಂತ ಇದು. ತಿನ್ನೋಕ್ಕಂತೂ ತುಂಬ ಟೇಸ್ಟಾಗಿರ್ತಾವೆ ಫ್ರೆಂಡ್ ಇವೆಲ್ಲ. ಇನ್ನು ನೋಡ್ರಿ, ನಮ್ಮ ಮಿನ್ನು ರೆಡಿ ಆಗಿ ಕುಂತಾನೆ, ಏನೋ ತಿನ್ನೋದು ಅಂತ ಕುಂತಾನ ಅವನು. ಅವ್ನು ತಿನ್ನೋದಲ್ಲ ಅಂತ ತಿಳ್ಕೊಂಡು ಸುಮ್ಮನೆ ಕುಂತಾನೆ ಮತ್ತೆ. ಮಿನ್ನು, ಏ ಮಿನ್ನು, ತೂ ಖಾನೆ ಕಾ ನೈ ಬಾವು. ಮಿನ್ನು ಮಿನ್ನು ಭಯ್ಯ ಆಯಾ, ಟಾಮು ಭಯ್ಯ ಆಯಾ. ಹಾಂ, ಇಷ್ಟೇ ಸ್ವಲ್ಪ ಒಂಥರ ಕಟ್ಟಿದಂಗೆ ಆಗಿತ್ತು ಹಿಂದ್ಗಡೆ, ಇದು ತೆಗೆದು ಒಗಾಸ್ಬೇಕು ನೋಡಿ. ತುದಿ ಒಂದು ಸ್ವಲ್ಪ ತೆಗೆದು ಒಗಾಸ್ಬೇಕಾಕತ್ತೆ, ಯಾಕಂದರೆ ಸ್ವಲ್ಪ ಒಂಥರ ಒಣಗಿದಂಗೆ ಆಗ್ಬಿಡ್ತಾವಲ್ಲ ತುದಿಯಲ್ಲಿ. ಸ್ವಲ್ಪ ತೆಗೆದು ಒಗಾಸಿ ನೋಡಿ, ಎಲ್ಲಾಗಲಿ ಸ್ವಲ್ಪ ಕೊಯ್ದು ಒಗಾಸ್ಬೇಕದು. ನೋಡಿ, ಮಿನ್ನು ಚೀಲ ಇದ್ರೆ ಸಾಕು ನೀವು ಬೆಚ್ಚಗಾಗ್ತೈತಲ್ಲ, ಅದ್ರ ಮೇಲೆ ಯಾವ ಥರ ಕುಂತಿದ್ದಾನೆ ನೋಡಿ ಮಿನ್ನು. ಮಿನ್ನು, ಹಾಂ ಮಿನ್ನು, ನೀನು ತಿನ್ನೋದಲ್ಲಪ್ಪ ಇದು, ಇದು ಮನುಷ್ಯರು ತಿನ್ನೋದಪ್ಪಿ, ಟಾಮಿ ತಿನ್ನೋದಲ್ಲ.
ಇಷ್ಟಿಷ್ಟು ತೆಗೆದು ಒಣಗಿಸ್ಬಿಡ್ತೀನಿ ನೋಡಿ. ಇಷ್ಟು ವೇಸ್ಟೇಜ್ ಬಂತು ಫ್ರೆಂಡ್, ಇಷ್ಟು ವೇಸ್ಟೇಜ್ ಬಂದಿದೆ ನೋಡಿ. ನೋಡಿ, ಇದಕ್ಕೆ ಸಕ್ಕರೆ ಹಚ್ಕೊಂಡಾದ್ರೂ ತಿನ್ಬೋದು, ಇಲ್ಲ ಕಲಸ್ಕೊಂಡಾದ್ರೂ ತಿನ್ಬೋದು, ಹಾಗೆ ಆದರೂ ತಿನ್ಬೋದು ನೋಡಿ ಫ್ರೆಂಡ್. ಮೂರು ಥರ ಆಪ್ಷನ್ ಇದ್ದಾವೆ. ಇದಕ್ಕೆ ಕಲಸ್ಕೊಂಡು ಹಾಲು ಹಾಕೊಂಡು ತಿಂದ್ರಂತೂ ಸೂಪರ್ ಆಗುತ್ತೆ ಫ್ರೆಂಡ್. ಫ್ರೆಂಡ್, ಈ ಕಡೆ ಅನ್ನ ರೆಡಿ ಆಯಿತು. ಈ ಕಡೆ ಬೇಳೆ ಕುದಿಸಿ ಇಟ್ಟಿದ್ದೇನೆ. ಸ್ವಲ್ಪ ಬೇಳೆ ಸಾರು ಮಾಡಬೇಕೀಗ. ಅನ್ನ ರೆಡಿ ಆಯ್ತಿದು. ನೋಡಿ, ಸಣ್ಣ ಉರಿ ಮಾಡಿ ಈ ಕಡೆ ಬೇಳೆ ತಣ್ಣಗಾಗೈತಿ. ಈಗ ಇದೊಂದು ಸ್ವಲ್ಪ ಮಿಕ್ಸಿ ಮಾಡಿ ಹಾಕಿಬಿಟ್ರೆ ಆಯಿತು ಫ್ರೆಂಡ್ಸ್. ಈಗ ಸಂಜೆ ಆಯಿತು, ಅನ್ನ ಸಾರೆಲ್ಲ ರೆಡಿ ಆಗಿದೆ. ಪಲ್ಯ ಏನಾರ ಮಾಡಬೇಕು. ಸ್ವಲ್ಪ ಕೈಕಾಲು ಮುಖ ತಕೊಂಡು ದೇವ್ರಿಗೆ ಉದ್ದಿನ ಕಡ್ಡಿ ಹಚ್ಚಿದೆ ಫ್ರೆಂಡ್ಸ್. ಈ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಸಪೋರ್ಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ ನಿಮಗೆ.